ಪ್ರತಿಷ್ಠಿತ ಉಬರ್ ಕಂಪನಿ ತನ್ನ ಹೊಸ Uber Direct ಸೌಲಭ್ಯವನ್ನು ಆರಂಭ ಮಾಡಿದೆ. ಆ ಮೂಲಕ ಬಿಸಿನೆಸ್ ಟು ಬಿಸಿನೆಸ್ ಲಾಜಿಸ್ಟಿಕ್ ಕ್ಷೇತ್ರಕ್ಕೆ ಕಾಲಿಟ್ಟಿದೆ. Open network for digital commerce network ಆಧಾರದಲ್ಲಿ Uber Direct ಕಾರ್ಯನಿರ್ವಹಿಸಲಿದ್ದು, ವಿವಿಧ ಬ್ರಾಂಡ್ಗಳ ವಸ್ತುಗಳನ್ನು ಗ್ರಾಹಕರಿಗೆ ಡೆಲಿವರಿ ತಲುಪಿಸುವ ಕೆಲಸ ಮಾಡಲಿದೆ. ಇದೇ ಸಂದರ್ಭದಲ್ಲಿ ಕಂಪನಿಯು ಬೆಂಗಳೂರಿನಲ್ಲಿ ಉಬರ್ ಆಪ್ನಲ್ಲಿಯೇ ಮೆಟ್ರೋ ಟಿಕೆಟ್ ಬುಕ್ ಮಾಡುವ ವಿಶೇಷ ಸೌಲಭ್ಯವನ್ನು ಆರಂಭಿಸಿದ್ದು, ಈ ಸೇವೆಯು ONDC ನೆಟ್ವರ್ಕ್ ಸಂಯೋಜನೆಯಲ್ಲಿ ನಡೆಯಲಿದೆ. ಈ ಎರಡು ಹೊಸ ಸೌಲಭ್ಯಗಳು ಭಾರತದ ಡಿಜಿಟಲ್ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಆಧಾರಿತವಾಗಿವೆ. ಭಾರತದಾದ್ಯಂತ ಲಕ್ಷಾಂತರ ಬಳಕೆದಾರರಿಗೆ ಸುಲಭವಾಗಿ ಒಂದೇ ಆಪ್ನಲ್ಲಿ ಸುಲಭ ಸಾರಿಗೆ ವ್ಯವಸ್ಥೆ ಮತ್ತು ವ್ಯಾಪಾರ ಸೇವೆಗಳನ್ನು ಒದಗಿಸುವ ಉಬೆರ್ನ ಬದ್ಧತೆಯ ಫಲವಾಗಿ ಮೂಡಿಬಂದಿವೆ. ಉಬೆರ್ ತನ್ನ ಲಾಜಿಸ್ಟಿಕ್ಸ್ ಸೇವೆಗಳನ್ನು ONDC ನೆಟ್ವರ್ಕ್ಗೆ ವಿಸ್ತರಿಸುತ್ತಿರುವ ಈ ಸಂದರ್ಭದಲ್ಲಿ ತನ್ನ ಹೊಸ ಬಿ ಟು ಬಿ ಸೇವೆಯು ಈಗಾಗಲೇ ಇರುವ ಗ್ರಾಹಕರ ಡೆಲಿವರಿಗೆ ಆಯ್ಕೆಗಿಂತ ಹೇಗೆ ಭಿನ್ನ ಎಂಬುದನ್ನು ಸ್ಪಷ್ಟಪಡಿಸಿದೆ. ಉಬೆರ್ ಈಗಾಗಲೇ ಒದಗಿಸುತ್ತಿರುವ ಉಬೆರ್ ಕೊರಿಯರ್ ಸೇವೆಗಿಂತ ಇದು ಭಿನ್ನವಾಗಿದೆ. ಉಬರ್ ಕೊರಿಯರ್ ಅನ್ನ ಗ್ರಾಹಕರು ನೇರವಾಗಿ ಉಬರ್ ಆಪ್ನಲ್ಲಿ ಬುಕ್ ಮಾಡ್ತಾರೆ. ಆದ್ರೆ Uber Direct ಹಿನ್ನೆಲೆಯಲ್ಲಿ ಕಾರ್ಯನಿರ್ವಹಿಸಲಿದ್ದು, ಉದ್ಯಮಿಗಳಿಗಾಗಿ ಲಾಜಿಸ್ಟಿಕ್ಸ್ ಎಂಜಿನ್ ಆಗಿ ಕೆಲಸ ಮಾಡುತ್ತದೆ. ಗ್ರಾಹಕರು ಮಾರಾಟಗಾರರ ಆಪ್ ಅಥವಾ ವೆಬ್ಸೈಟ್ನಲ್ಲಿ ಆರ್ಡರ್ ಮಾಡಿದ ನಂತರ ಡೆಲಿವರಿಯನ್ನು Uber Direct ಡೆಲಿವರಿ ಮಾಡುತ್ತದೆ. ಇಲ್ಲಿ ಗ್ರಾಹಕನಿಗೆ ಉಬರ್ ಆಪ್ ತೆರೆಯುವ ಅಗತ್ಯವೇ ಇಲ್ಲ. ಡೆಲಿವರಿ ಪಾರ್ಟ್ನರ್ ಬಾಗಿಲಿಗೆ ಬರುವವರೆಗೂ ಉಬರ್ ಜೊತೆ ವ್ಯವಹರಿಸಬೇಕಾಗಿಯೇ ಇಲ್ಲ. ಇದರಿಂದ ONDC ಮೂಲಕ ಚಾಲಿತವಾದ Uber Direct ಸೇವೆಯು ಉದ್ಯಮಗಳಿಗೆ ಸುಲಭವಾಗಿ ಒದಗಿ ಬರುವ, ವಿಶ್ವಾಸಾರ್ಹವಾದ, ಹೊಂದಿಕೊಳ್ಳಬಹುದಾದ ಮತ್ತು ದೊಡ್ಡ ಮಟ್ಟದಲ್ಲಿ ಬೆಳೆಸಬಹುದಾದ ಡೆಲಿವರಿ ಸೇವೆಯಾಗಿದೆ. ಈ Uber Direct ಸೇವೆ ಇಂದು ಬೆಂಗಳೂರಲ್ಲಿ ಒಎನ್ಡಿಸಿಯ ಓಪನ್ ಡಿಜಿಟಲ್ ವ್ಯವಸ್ಥೆಯಲ್ಲಿ ಉದ್ಘಾಟನೆಯಾಗಿದೆ. ಈಗಾಗಲೇ ಜಿಪ್ಟೋ ಮತ್ತು ಕೆಪಿಎ ಫಾರ್ಮ್ ಫ್ರೆಶ್ ನಂತಹ ಬ್ರಾಂಡ್ಗಳ ದಿನಸಿ ವಸ್ತುಗಳ ಡೆಲಿವರಿಯನ್ನ ಉಬೆರ್ ಡ್ರೈವರ್ಗಳು ಮಾಡುತ್ತಿದ್ದಾರೆ. ಕೆಲವೇ ವಾರಗಳಲ್ಲಿ ಈ ಸೇವೆ ಫುಡ್ ಡೆಲಿವರಿ ವಿಭಾಗಕ್ಕೂ ವಿಸ್ತರಣೆಯಾಗಲಿದ್ದು, ಕೆಎಫ್ಸಿ, ಬರ್ಗರ್ ಕಿಂಗ್, ಟ್ಯಾಕೋ ಬೆಲ್ ಮತ್ತು ರೆಬೆಲ್ ಫುಡ್ಸ್ ನಂತಹ ಜಾಗತಿಕ ಹಾಗೂ ಭಾರತೀಯ ಬ್ರಾಂಡ್ಗಳ ಆರ್ಡರ್ಗಳನ್ನು ಗ್ರಾಹಕರಿಗೆ ತಲುಪಿಸಲಿದೆ. ಇನ್ನು ಮುಂದೆ ಬೆಂಗಳೂರಿನಲ್ಲಿಯೂ ಉಬೆರ್ ಆಪ್ನಲ್ಲಿ ಮೆಟ್ರೋ ಟಿಕೆಟ್ ಅನ್ನು ಬುಕ್ ಮಾಡಬಹುದಾಗಿದ್ದು, ಈ ಸೇವೆಯು ಒಎನ್ಡಿಸಿಯ ಮೂಲಕ ಚಾಲಿತವಾಗಿದೆ. ಈಗಾಗಲೇ ದೆಹಲಿ, ಮುಂಬೈ ಮತ್ತು ಚೆನ್ನೈನಲ್ಲಿ ಈ ಸೇವೆಯನ್ನು ಆರಂಭಿಸಲಾಗಿದ್ದು, ತುಂಬಾ ಜನಪ್ರಿಯವಾಗಿದೆ. ಒಂದೇ ಆಪ್ನಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಹುಡುಕಿ, ಪ್ಲಾನ್ ಮಾಡಿ ಅದರ ಟಿಕೆಟ್ ಖರೀದಿಸುವ ಈ ಸುಲಭ ಸೌಲಭ್ಯಕ್ಕೆ ಹೆಚ್ಚು ಜನ ಆಕರ್ಷಿತರಾಗಿದ್ದಾರೆ. ಬೆಂಗಳೂರು ಈ ಪ್ರಯಾಣದಲ್ಲಿ ಮುಂದಿನ ಮಹತ್ವದ ಹೆಜ್ಜೆಯಾಗಿದ್ದು, ಉಬೆರ್ ತನ್ನ ಉತ್ಪನ್ನದಲ್ಲಿ ಸಾರ್ವಜನಿಕ ಸಾರಿಗೆಯನ್ನ ಮತ್ತಷ್ಟು ಮಹತ್ವದ ಭಾಗವನ್ನಾಗಿ ಮಾಡುತ್ತಿದೆ.
I think we are, we are very excited to see multiple metro networks, as the C E O of O N D C mentioned, are coming on board to O N D C. Uh, they are seeing value of more digital consumers coming onto their network. Uh, the pricing of the tickets and the frameworks are determined by the metro networks and O N D C jointly, uh, and we end up participating with, in dialogue with them. So this allows, the most important thing, sir, is about the convenience it creates for a consumer. Today, if you want to go from point A to point B, if you want to go to a metro network, if you have a familiar app which you are going to anyhow use for your mobility needs, now you can also book a metro ticket. Net, net, it is good for the city, it is good for the metro network because more consumers will then use the metro network, which is a clean, green and efficient way of traveling across the city.